ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನ್ ಮ್ಯಾಚ್ ಗುರು! ಕೈಲಿದ್ದಂತ ಮ್ಯಾಚ್ ನ ಸೋತ RR, RCBಗೆ ಪ್ಲೇ ಆಫ್ ಏರೋದು ಕಠಿಣ. ಇದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ಮಹೇಶ ಕ್ರಿಕ್ ಇನ್ಫೋ ಚಾನಲ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನೂ ಕೂಡ ಬೆಳೆಸಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮೋಟಿವೇಶನಲ್ ವಿಡಿಯೋಸ್ ಹಾಗೆ ನಾನು ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಲಿಕ್ಕೆ ನನಗೆ ಮೋಟಿವೇಶನ್ ಆಗ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿನ್ನೆ ನಡೆದಂಥ 50ನೇ ಮ್ಯಾಚ್ IPLನಲ್ಲಿ, 2024ರ IPLನಲ್ಲಿ RR ಮತ್ತು SRH ಒಂದು ಥ್ರಿಲ್ಲಿಂಗ್ ಮ್ಯಾಚ್, ರೋಚಕತೆಯಿಂದ ಕೂಡಿತ್ತು. ಹೇಳ್ಬೇಕಪ್ಪ ಅಂದ್ರೆ, ಟಾಸನ್ನು ಗೆದ್ದಂಥ SRH ತಂಡವು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತ್ತು. SRH ತಂಡವು ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡದ್ದು ಒಂದು ಉತ್ತಮವಾದ ಸಂದೇಶ ಅಂತಾನೆ ಹೇಳಬೇಕು. ಇಲ್ಲಿ SRH ತಂಡವು ಒಂದು ಬೃಹತ್ತಾದಂತಹ ಒಂದು ಟಾರ್ಗೆಟ್ ಅನ್ನು ನೀಡಿತು. 201 ರನ್ ಗಳಿಸಿ ಮೂರು ವಿಕೆಟ್ ಅನ್ನು ಕಳೆದುಕೊಂಡು ಒಂದು 202 ರನ್ಗಳ ಒಂದು ಟಾರ್ಗೆಟ್ ಅನ್ನು ನೀಡಿತು. ಅದರಲ್ಲಿ SRH ತಂಡದ ಬ್ಯಾಟಿಂಗ್ ಯಾರಪ್ಪ ಕರೆಕ್ಟ್ ಚೆನ್ನಾಗಿ ಆಡಿದ್ದಂದ್ರೆ, ಹೆಡ್ ಅವರು 54 ರನ್ ಗಳಿಸಿದ್ದರು ಮತ್ತು ನಿತೀಶ್ ರೆಡ್ಡಿ ಅವರು 76 ರನ್ ಗಳಿಸಿದರು. ಮತ್ತೆ ಕ್ಲಾಸೆನ್ ಅವರು ಒಂದು ಭರ್ಜರಿ ಆದಂತ 42 ರನ್ಸ್ಗಳನ್ನ ಗಳಿಸಿದರು. ಅದೇ ತೆರನಾಗಿ RRನ ಬೌಲಿಂಗ್ ಯಾರು ಚೆನ್ನಾಗಿ ಹಾಕಿದಪ್ಪ ಅಂದ್ರೆ, ಆವೇಶ್ ಖಾನ್ ಅವರು ಎರಡು ವಿಕೆಟ್ನ ತೆಗೆದುಕೊಂಡ್ರು ಮತ್ತು ಸಂದೀಪ್ ಶರ್ಮಾ ಅವರು ಒಂದು ವಿಕೆಟ್ನ ತೆಗೆದುಕೊಂಡ್ರು. ಮೂರು ವಿಕೆಟ್ಗಳನ್ನು ಕಬಳಿಸುವಲ್ಲಿ ಅಷ್ಟೇ ಯಶಸ್ವಿ ಆದರು RR ತಂಡದವರು. ಇಲ್ಲಿ ಒಂದು SRH ತಂಡವು ಒಂದು ಬೃಹತ್ ಆದಂತ ಟಾರ್ಗೆಟ್ ಅನ್ನು ನೀಡುತ್ತೆ ಅಂತಾನೆ ಹೇಳ್ಬೇಕು. ನಂತರ ಬ್ಯಾಟಿಂಗ್ ಅನ್ನು ಆರಂಭಿಸಿದಂತ RR ತಂಡವು ಜೈಸ್ವಾಲ್ ಅವರು 67, ರಿಯಾನ್ ಪರಾಗ್ ಅವರು 77, ಪೊವೆಲ್ ಅವರು 27. ಒಂದು ಸ್ಟಾರ್ಟಿಂಗ್ RR ಸ್ಟಾರ್ಟಿಂಗ್ನಲ್ಲಿ ಎರಡು ವಿಕೆಟ್ ಕಳೆದುಕೊಂಡ್ರು ಮೊದಲ ಓವರ್ನಲ್ಲಿ. ಅದೇ ತೆರನಾಗಿ ನಂತರದಲ್ಲಿ ರಿಯಾನ್ ಪರಾಗ್ ಮತ್ತು ಜೈಸ್ವಾಲ್ ಅವರು ಒಂದು ಮ್ಯಾಚ್ ಅನ್ನ ಕೊನೆಯವರೆಗೂ ತಂದರು. ಅಲ್ಲಿ RR ಒಂದು ಬಹುತೇಕವಾಗಿ ಗೆಲುವನ್ನ ಖಚಿತಪಡಿಸಿಕೊಂಡಿತ್ತು. ಆದರೆ ಕೊನೆಯ ಓವರ್ನಲ್ಲಿ ಒಂದು ರನ್ಗಳಿಂದ ಒಂದು ವೀರೋಚಿತ ಸೋಲನ್ನು ಅನುಭವಿಸಬೇಕಾಯಿತು. ಅದು ಗೆಲುವಿನ ರೂವಾರಿ ಯಾರಪ್ಪ ಅಂದ್ರೆ Bhuvaneshwar Kumar ಅವರು ಗೆಲುವಿನ ರೂವಾರಿ ಆದ್ರು ಅಂತ ಹೇಳ್ಬೇಕು. ಬೌಲಿಂಗ್ ನಲ್ಲಿ Bhuvaneshwar Kumar ಅವರು ಒಂದು ಮೂರು ವಿಕೆಟ್ನ ಕಬಳಿಸಿದರು ಮತ್ತು ಪ್ಯಾಟ್ ಕಮಿನ್ಸ್ ಅವರು ಎರಡು ವಿಕೆಟ್ ಮತ್ತು ಟಿ ನಟರಾಜನ್ ಅವರು ಎರಡು ವಿಕೆಟ್. ಇದರೊಂದಿಗೆ SRH ತಂಡವು ಒಂದು ಒಂದು ರನ್ಗಳ ರೋಚಕವನ್ನು ಜಯವನ್ನು ಸಾಧಿಸಿತು. ಮ್ಯಾನ್ ಆಫ್ the match award ಅನ್ನು Bhuvaneshwar Kumar ಅವರಿಗೆ ಕೊಡಲಾಯಿತು. ಇದೇ ತರಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you, bye.